ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಜನರ ಆದಾಯ ಪಾತಾಳಕ್ಕೆ ಬರ್ತಾ ಇದೆ. ಇದನ್ನ ಮುಕ್ತಿ ಮಾಡಬೇಕು ಅಂತ ಹೇಳಿ ನಾವು ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು Rahul Gandhi ಅವರ ಆದೇಶದಂತೆ ಮೊದಲನೇ ಕ್ಯಾಬಿನೆಟ್ ನಲ್ಲೇ ಐದು ಗ್ಯಾರಂಟಿಗಳನ್ನ ನೀಡಿ ಇವತ್ತು ಜನರಿಗೆ ಶಕ್ತಿ ಕೊಡುವಂತ ಕೆಲಸ ಮಾಡಿದ್ದೇವೆ. ಇದು ನಾವು ಕೊಡ್ತಾ ಇರೋಂತ ಫ್ರೀ ಬಿ ಅಲ್ಲ, ನಾವು ಬರೀ ನಿಮ್ಗೆ ಕೊಡ್ತಾ ಇರೋದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಸಡ ನಿಮ್ಮ ಬದುಕನ್ನ ಕಟ್ಲಿಕ್ಕೆ ನಾವು ಕೊಡ್ತಾ ಇದ್ದೇವೆ. ಅವರು ಶ್ರೀಮಂತಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಸರ್ಕಾರ, Siddaramaiah ಸರ್ಕಾರ, Congress ಸರ್ಕಾರ ಸಾಮಾನ್ಯ ಜನ ಪರವಾಗಿ ನಿಂತ್ಕೊಂಡು ಇವತ್ತು ಐವತ್ತೆರಡು ಸಾವಿರ ಕೋಟಿ ರೂಪಾಯಿನ ಇವತ್ತು ನಾವು ಕೊಡ್ತಾ ಇದ್ದೇವೆ.